ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸೊ ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಸ್ಯಾಲ್ರಿ ಆದಾಗಲಿಂದ ಶಾಪಿಂಗ್ ಎಲ್ಲೂ ಹೋಗಿರಲಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಇನ್ನೂ ಪ್ಲ್ಯಾನ್ ಇಲ್ಲ, ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಎಲ್ಲ ಹೊರಟಾದ್ಮೇಲೆ ಅಲ್ಲೆಲ್ಲ ಒಂದ್ಸಲ ಮೀಟ್ ಮಾಡಿಬಿಟ್ಟು ಡಿಸೈಡ್ ಮಾಡ್ತೀವಿ ಎಲ್ಲಿಗೆ ಹೋಗೋದು ಅಂತ. ಒಂದು ನಿದ್ರೆ ಆದರೂ ಇನ್ನೂ ಶಿವಾಜಿನಗರ ಬಂದಿಲ್ಲ. ನಿದ್ರೆನೇ ಮಾಡಿದ್ವಿ, ಇನ್ನೂ ಶಿವಾಜಿನಗರನೇ ಕಾಣೆ. ಸುಸ್ತಾಗ್ಬಿಡ್ತು ಕಣೋ, ಬರೋದಂತೂ ಮನೇಲಿದ್ದೆ ಇಲ್ಲ. ಇವಾಗ ಬಂದ್ವಿ ಫೈನಲಿ ಶಿವಾಜಿನಗರ. ಸುಸ್ತಾಗೋಯ್ತಪ್ಪ, ಬೆನ್ನೆಲ್ಲ ನೋವಾಯ್ತು ಕೂತ್ಕೊಂಡು ಕೂತ್ಕೊಂಡು. ಇಲ್ಲಿ ಬಂದ್ವಿ guys, Shivajinagar church street, church street. See ನನ್ನ ಫೇವ್ರೆಟ್
ಬಾಗಿ ಇದೇ ನೋಡ್ರೆ ಬಾಳೆಹಣ್ಣು ಇದ್ದಂಗೆ ಇರ್ತದ.
ಸಿ ಹಂಡ್ರೆಡ್ ಅಂತೆ. ಚೆನ್ನ ಚೆನ್ನ.
ಅದೇ ಹೇಳ್ತೀನಿ ನಾನು, ಅದಕ್ಕೆ
ನಾವು ಹುಬ್ಳಿಲಿ ಹೆಂಗ್ ಶಾಪಿಂಗ್ ಮಾಡ್ತಿದ್ವಿ ಹಂಗೆ ಇದೆ.
ನಾವು ಚಿಕ್ಕಪೇಟೆಗೆ ಹೋಗಿ ಕಪ್ ಮಾಡಿದೀವಿ.
ಹುಬ್ಳಿ ಹುಬ್ಳಿಲಿ ಹೆಂಗ್ ಶಾಪಿಂಗ್ ಮಾಡ್ತಿದ್ವಿ ಹಂಗೆ ಐತೆ. ಹಿಂಗೆ ಇರ್ಬೇಕಪ್ಪ.
ಇಲ್ಲ ನೋಡು, ಹಾ ಚಿಕ್ಕಪೇಟೆಗೆ ಹೋದಾಗ
ಚಿಕ್ಕಪೇಟೆಗೆ ಹೋದಾಗ ಲಾಸ್ಟ್ ಟೈಮ್ ಉಸಿರು ಕಟ್ಟೆ ಸತ್ತೋಗಿದ್ವಿ ರೋಡಲ್ಲಿ. ಯಪ್ಪ ದೇವ್ರೆ.
ಒನ್ ಅವರ್ ಬರ್ಬೋದು ಕಣೆ.
Colour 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 colour. ಯಪ್ಪ ಸುಸ್ತಾಗೋಯ್ತು. ಸಜೆಷನ್ನು ಏನಂದರೆ, ಯಾರೆಲ್ಲ ಶಾಪಿಂಗ್ ಮಾಡಬೇಕು ಶಿವಾಜಿನಗರಕ್ಕೆ ಬನ್ನಿ. Cheap and best middle class family ಇಂದ ಬಂದವರಿಗೆ ಲೈಕ್ ಅಸ್. ಇದು ಹೇಳಿ ಮಾಡಿಸಿರೋ ಜಾಗ, ಆ ಥರ ಅಲ್ಲ ನಡಿ. ಪರ್ಫ್ಯೂಮ್ ನಾನು ಇವಾಗ ಜುಮ್ಕಿ ಅಂಗಡಿ ತೋರಿಸಿದ್ನಲ್ಲ, ಒಂದು ಆಂಟಿ ಜುಮ್ಕಿ ಎತ್ ಕದ್ದಿಟ್ಕೊಬಿಟ್ರು.
ಆ ಕಡೆ ಹೋದ್ರು ಬರ್ತಿತ್ತು ಸರಿ.
ಗೊತ್ತೇ ಆಗಲ್ಲ, ಅಣ್ಣ ಆ ಕಡೆ ಸೈಡ್ ಹೋಗಿದ್ರಂತೆ, ಎತ್ತಿರ್ಕೊಬಿಟ್ರು ಪಟ್ಟಂತ. ಹಿಂಗೆ ಗೈಸ್ ಇಲ್ಲೆಲ್ಲ
ಇದೆ ಅದು ಫೋಟೋ ತೆಗಿ ನಿಂಗೆ ಹಿಡಿದಿರಿ ಆಕೆ ತೆಗಿತು ಹಿಡಿತಿಲ್ಲ ಇಲ್ಲಿ ಕೂಡ ಇರು, ಒಂದ್ ಹಾಕೊಡ್ತೀನಿ ಮತ್ತೆ ಆಮೇಲೆ ಹಿಡಿ.
ಸುತ್ತಿ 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 ಒಂದು ಶೂ ತೊಗೊಂಡಿದ್ದೀನಿ, ಒಂದು ಶೂ ಒಂದು ಟಾಪ್. ಸುಸ್ತಾಗೋಯ್ತಪ್ಪ ಸುತ್ತಿ ಸುತ್ತಿನೇ.
ಶಿವಾಜಿನಗರ ಬಿಸಿಲು ಯಪ್ಪ. ಇನ್ನು ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಾಗ್ತಿಲ್ಲ, ಹೊಟ್ಟೆ ಬೇರೆ ಹಸಿತುಂಟು. ಕಾರ್ ಚೆನ್ನಾಗಿದೆ ಅಲ್ವಾ? ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದೀವಿ guys. Bus stand bus stand bus stand Sharada bus ಸ್ಟ್ಯಾಂಡಿಗೆ ಬಂದಿದ್ದೀವಿ. ಎರಡು ಬಸ್ ಸಿಕ್ಕಿದ್ರೆ ಒಬ್ಬರಿಗೆ ಸಿಕ್ಕಲ್ಲ. ಬಸ್ ಹಾ ಹೆಂಗೈತ್ ನೋಡಿ, ತಂಪು ತಂಪು, ಕೂಲ್ ಕೂಲ್. ಪ್ಲಾಟ್ಫಾರ್ಮ್ ಒಂದು, ಪ್ಲಾಟ್ಫಾರ್ಮ್ ಎರಡು.
ಮಾಡ್ಬಿಟ್ಟು ತೋರ್ಸಿ ತೋರ್ಸ್ಬಿಟ್ಟು ಆಮೇಲೆ ಇದು ಮಾಡ್ಕೊಳ್ಳಿ. ಆಯ್ತಮ್ಮ? ಗಾಡಿ ನಂಬರ್ ಕಾಣಿಸ್ತಿ.
ಗೈಸ್ ಇವಾಗ ಹೋಗ್ತಾ ಇದ್ದೀವಿ. ಸೊ ನೋಡಿ ಫೆಸಿಲಿಟಿ, ಬಸ್ಸಲ್ಲಿ ಹೋಗುವಾಗ ಹೆಂಗ್ ಕಾಣುತ್ತೆ. ಖಾಲಿ ಬಸ್ಸು, ಎರಡೇ ಎರಡು ಜನ ಬಸ್ಸಲ್ಲಿ. ಗೈಸ್ ಇವಾಗ ಬಂದೆ ಪಿ ಜಿಗೆ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.